ಹಾಯ್ ಫ್ರೆಂಡ್ಸ್, ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ನಿನ್ನೆ ಕರ್ನಾಟಕ ಮಾರ್ಕೆಟೆಯ ಅಡಿಕೆ ರೇಟು ಯಾವ ಮಾರ್ಕೆಟಲ್ಲಿ ಎಷ್ಟು ರೇಟ್ ನಡೆದಿದೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅಡಿಕೆ ಬೆಲೆಗಳ ವಿವರಣೆ ದಿನಾಂಕ ನಾಲ್ಕು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ನಾಲ್ಕು. ಗೋಣಿಕೊಪ್ಪಲು ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ನಾಲ್ಕು ಸಾವಿರ, ಮಧ್ಯಸ್ಥ ಬೆಲೆ ಮೂರು ಸಾವಿರ ಏಳ್ನೂರು ಇದೆ. ಶಿವಮೊಗ್ಗ ಮಾರ್ಕೆಟಲ್ಲಿ ಬೆಟ್ಟೆ ಅಡಿಕೆ, ಶಿರಸಿ ಮಾರ್ಕೆಟಲ್ಲಿ ಬೆಟ್ಟೆ ಅಡಿಕೆ ಹೆಚ್ಚಿನ ಬೆಲೆ ಐವತ್ನಾಲ್ಕು ಸಾವಿರ ಮುನ್ನೂರ ತೊಂಬತ್ತೊಂಬತ್ತು ರೇಟ್ ನಡೆದಿದೆ. ಬಿಳಿಗೋಟು ಅಡಿಕೆ ಶಿರಸಿ ಮತ್ತು ಯಲ್ಲಾಪುರ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ಮೂವತ್ತು ಸಾವಿರ ಇನ್ನೂರು ರೂಪಾಯಿ ರೇಟ್ ನಡೆದಿದೆ. ಚಾಲಿ ಅಡಿಕೆ ಕುಮಟಾ ಮಾರ್ಕೆಟಲ್ಲಿ, ಸಿದ್ದಾಪುರ, ಶಿರಸಿ, ಯಲ್ಲಾಪುರ ಮಾರ್ಕೆಟಲ್ಲಿ ರೇಟ್ ನಡೆದಿದೆ. ಹೆಚ್ಚಿನ ಬೆಲೆ ಬಂದು ಮೂವತ್ತೆಂಟು ಸಾವಿರ ಎಂಬತ್ತೆಂಟು ರೂಪಾಯಿ ಶಿರಸಿ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಕುಮಟಾ ಮಾರ್ಕೆಟಲ್ಲಿ ಚಿಪ್ಪು ಅಡಿಕೆ ಹೆಚ್ಚಿನ ಬೆಲೆ ಇಪ್ಪತ್ತರ ಇಪ್ಪತ್ತಾರು ಸಾವಿರ ಆರುನೂರ ತೊಂಬತ್ತೊಂಬತ್ತು, ಮಧ್ಯಸ್ಥ ಬೆಲೆ ಇಪ್ಪತ್ತ್ಮೂರು ಸಾವಿರ ಎಂಟುನೂರ ನಲವತ್ತೊಂಬತ್ತು. ಕೋಕಾ ವೆರೈಟಿ ಅಡಿಕೆ ಬಂಟ್ವಾಳ ಮತ್ತು ಕುಮಟಾ, ಸಿದ್ದಾಪುರ, ಸುಳ್ಯ, ಯಲ್ಲಾಪುರ ಮಾರ್ಕೆಟಲ್ಲಿ ರೇಟ್ ನಡೆದಿದೆ. ಹೆಚ್ಚಿನ ಬೆಲೆ ಇಪ್ಪತ್ತೆಂಟು ಸಾವಿರ ಐದುನೂರು ರೂಪಾಯಿ ಸುಳ್ಯ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಕೊಪ್ಪಳ ಮಾರ್ಕೆಟಲ್ಲಿ ಇಡೀ ಅಡಿಕೆ ನಲವತ್ತೊಂಬತ್ತು ಸಾವಿರ ರೂಪಾಯಿ ರೇಟ್ ನಡೆದಿದೆ. ಇನ್ನು ಕಾರ್ಖಾನೆ ಅಡಿಕೆ ಕುಮಟಾ ಮಾರ್ಕೆಟಲ್ಲಿ ಇಪ್ಪತ್ತು ಸಾವಿರ ನಾನ್ನೂರ ಅರವತ್ತೊಂಬತ್ತು. ಗೋರುಬಾಳು ಅಡಿಕೆ ಶಿವಮೊಗ್ಗ ಮಾರ್ಕೆಟಲ್ಲಿ ಮೂವತ್ತೆರಡು ಸಾವಿರ ನೂರ ಅರವತ್ತೊಂಬತ್ತು ಹೆಚ್ಚಿನ ಬೆಲೆ. ಕುಮಟಾ ಮಾರ್ಕೆಟಲ್ಲಿ ಹಳೆ ಚಾಳಿ ಅಡಿಕೆ ಮೂವತ್ತೆಂಟು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ರೇಟ್ ನಡೆದಿದೆ. ಹೊಸ ಚಾಳೆ ಅಡಿಕೆ ಕುಮಟಾ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ಇಪ್ಪತ್ತೇಳು ಸಾವಿರ ಮುನ್ನೂರ ಅರವತ್ತೊಂಬತ್ತು. ಇನ್ನು ಕೆಂಪುಗೋಟು ಅಡಿಕೆ ಯಲ್ಲಾಪುರ ಮಾರ್ಕೆಟಲ್ಲಿ ಇಪ್ಪತ್ತೆಂಟು ಸಾವಿರ ಮುನ್ನೂರ ಹತ್ತೊಂಬತ್ತು ರೂಪಾಯಿ ರೇಟ್ ನಡೆದಿದೆ. ಶಿವಮೊಗ್ಗ ಮಾರ್ಕೆಟಲ್ಲಿ ಹೊಸ ವೆರೈಟಿ ಅಡಿಕೆ ಐವತ್ತು ಸಾವಿರದ ನೂರ ಒಂಬತ್ತು. ಬಂಟ್ವಾಳ ಮಾರ್ಕೆಟಲ್ಲಿ ಹಳೆ ವೆರೈಟಿ ಅಡಿಕೆ ಹೆಚ್ಚಿನ ಬೆಲೆ ಐವತ್ತು ಸಾವಿರ, ಮಧ್ಯಸ್ಥ ಬೆಲೆ ನಲವತ್ತಾರು ಸಾವಿರ ಐದುನೂರು ರೂಪಾಯಿ. ದಾವಣಗೆರೆ ಮತ್ತು ಹೊಳಲ್ಕೆರೆ, ಹೊನ್ನಾಳಿ, ಶಿವಮೊಗ್ಗ, ಸಿದ್ದಾಪುರ, ಶಿರಸಿ, ಯಲ್ಲಾಪುರ ಈ ಮಾರ್ಕೆಟ್ಗಳಲ್ಲಿ ರಾಶಿ ಅಡಿಕೆ ವೆರೈಟಿ ಟೆಂಡರ್ ಅನ್ನೋದಾಗಿದೆ. ಹೆಚ್ಚಿನ ಬೆಲೆ ಐವತ್ತೈದು ಐವತ್ತೈದು ಸಾವಿರ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ನಡೆದಿದೆ. ಇನ್ನು ಸರಕು ಅಡಿಕೆ ಶಿವಮೊಗ್ಗ ಮಾರ್ಕೆಟಲ್ಲಿ ಅತ್ಯಧಿಕವಾಗಿ ಎಂಬತ್ನಾಲ್ಕು ಸಾವಿರ ಐದುನೂರು ರೂಪಾಯಿ ರೇಟ್ ನಡೆದಿದೆ. ಕೆ ಆರ್ ಪೇಟೆ, ಕೊಪ್ಪಳ ಮಾರ್ಕೆಟಲ್ಲಿ ಸಿಪ್ಪೆಗೋಡು ಅಡಿಕೆ ಟೆಂಡರ್ ಆಂಗ್ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಹದಿಮೂರು ಸಾವಿರ, ಮಧ್ಯಸ್ಥ ಬೆಲೆ ಹದಿನೆಂಟು ಸಾವಿರ ಎಂಟುನೂರು ರೂಪಾಯಿ.
ಇನ್ನು ತಟ್ಟೆ ಬೆಟ್ಟೆ ಅಡಿಕೆ ಸಿದ್ದಾಪುರ ಮಾರ್ಕೆಟಲ್ಲಿ ಮೂವತ್ತೈದು ಸಾವಿರ ತೊಂಬತ್ತೊಂಬತ್ತು, ಯಲ್ಲಾಪುರ ಮಾರ್ಕೆಟಲ್ಲಿ ಮೂವತ್ತಾರು ಸಾವಿರ ಎಂಟುನೂರ ಹದಿನಾರು ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಇದಿಷ್ಟು ಇವತ್ತಿನ ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ಬೆಲೆಗಳ ವಿವರಣೆ. ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.